ಬಹುಶಃ ತುಂಬಾ ಹೆಮ್ಮೆ ಅನ್ಸೋದು. ನಾನು ಆಗ್ಲೇ ಹೇಳ್ದೆ ಕೂಡ, ಅಕ್ಕ ಬೆಳಗ್ಗೆ ಏನಿದೆ ಅಮೆರಿಕಾಗೆ ನಮ್ಮವರನ್ನ, ನಮ್ಮ ಕನ್ನಡಿಗರನ್ನ, ಅದನ್ನು ಸರಿಯಾಗಿ ರೈಲು ಹತ್ತದಿರೋ ಎಷ್ಟೋ ಜನ ಫ್ಲೈಟ್ ಹತ್ತಿ ಹೋಗಿ ಅಮೆರಿಕಾದಲ್ಲಿ ತಮ್ಮ ಒಂದು ನೃತ್ಯ ಪ್ರದರ್ಶನ, ಜನಪದ ಕಲೆ ಸಾದರಪಡಿಸಕ್ಕೆ ಒಂದು ದೊಡ್ಡ ವೇದಿಕೆ ಮಾಡಿಕೊಟ್ಟಿದ್ದೆ ನಮ್ಮ ಅಮರ್ನಾಥ್. ಒಂದು ಜೋರಾದ ಚಪ್ಪಾಳೆಯನ್ನು. ಅಲ್ಲಿ ಅಡ್ವೊಕೇಟ್ ಅವರು ಆಕ್ಚುಲಿ ಹೌದಲ್ಲ ಸರ್? ನಾನು ಹಾಗೆ so proud of you sir.
Thank you. ನಾನು ಹುಷಾರ್ ಕಲಾ. ಚೆನ್ನಾಗಿ ಚೆನ್ನಾಗಿ ಬಂದಿದೆ ಈ ಹಾಡು. ನೀವು ಆಗಲೇ ಮಾತಾಡುವಾಗೆ ಇಬ್ಬರು ಹಳ್ಳಿಯಿಂದ ನಮ್ಮ ಗಾಯಕರು ಹುಡುಕಿ ಅವ್ರ ಕೈಯಲ್ಲಿ ಹಾಡಿಸಿದೀಯ, ಅದು ನಿಜವಾಗಲೂ ಭಾಳ ಹೆಮ್ಮೆ ಪಡುವಂಥ ವಿಷಯ. ಈ ಸಿನಿಮಾ ಸಕ್ಸಸ್ ಆಗಲಿ. ಕೀರ್ತಿ ಸ್ವಾಮಿಯವರು, ಆಮೇಲೆ ನಮ್ಮ ಬಂಚಿಕ್ ಸ್ವಾಮಿಯವರು ನಮಗೆ ಭಾಳ ಬೇಕಾಗಿರೋರು, ಸ್ನೇಹಿತರು, ಎಲ್ಲದರಲ್ಲೂ ನಾವು ಜೊತೆಯಲ್ಲಿ ಇರ್ತೀವಿ. ಅವ್ರಿಗೆ ನಾನು ತುಂಬ ಹೃದಯದಿಂದ ಈ ಒಂದು ನವೀನ ಸಿನಿಮಾ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ತಾ, ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಚಿಕ್ಕಸ್ವಾಮಿಯವರಿಗೆ, ಕೀರ್ತಿ ಸ್ವಾಮಿಯವರಿಗೆ, ಆಮೇಲೆ ನವೀನ್ ಸಜ್ಜುಗೆ ಧನ್ಯವಾದಗಳು. Wish all the best.
Swami sir.
ಇಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮ ವರ್ಗದವ್ರಿಗೂ, ಎಲ್ಲ ಸ್ನೇಹಿತರುಗಳಿಗೂ ನನ್ನ ನಮಸ್ಕಾರಗಳು. ನಾನು ಸಾಮಾನ್ಯ ಹಳ್ಳಿಯಲ್ಲಿ ಈಗ ತಾನೇ ನೋಡಿದಂಥ ಈ ಹಾಡಿನಲ್ಲಿ ಏನು ಬರುತ್ತೆ, ಚಿನ್ನಿದಾಳು, ಗೋಲಿ, ಎಮ್ಮೆ ಕಾಯೋದು, ಕುರಿ ಕಾಯೋದು, ಇದನ್ನೆಲ್ಲ ನಾನು ಮಾಡಿ ಹೋದವನು. ನನಗೆ ಇನ್ನೂ 40 ವರ್ಷ ಆದರೂ ಅದು ಮಾತ್ರ ನನ್ನ ಕಣ್ಣಲ್ಲಿ ಕಾಣಿಸೋದು. ನನ್ನೂರು, ಆ ಕೆರೆ ನೀರು, ಆ ಕುರಿಗಳು, ಎಮ್ಮೆಗಳನ್ನ ತೊಳೆಯೋದು, ಇದೆಲ್ಲವನ್ನು ನನಗೆ ಇವತ್ತು ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾಗ, ಇದೇ ಇವರು ನಾನು ಇದೇ ಥರ ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗ ಆದ ಖುಷಿ ನನಗೆ ಬೇರೆ ಏನೂ ಅಲ್ಲ. ಆದ್ದರಿಂದ ಅವರಿಗೆ ನಾನು ಬಹಳ ಪ್ರೋತ್ಸಾಹ ಮಾಡಿಸ್ದೆ. ನಾನು ಅಮೆರಿಕಾದಲ್ಲಿ 40 ವರ್ಷ ಇದ್ರೂ ನಾನು ಮಾತಾಡೋದೇ ಕನ್ನಡ. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ. ನನ್ನ ಸ್ನೇಹಿತರೊಬ್ಬರು ಪಬ್ಲಿಕ್ ಟಿವಿ ಸಂಪಾದಕರು ರಂಗನಾಥ್ ಅಂತಿದ್ದಾರೆ. ಅವ್ರ ಮನೆಯಲ್ಲಿ ನಾವು ಬೆಳಿಗ್ಗೆ ಎದ್ದೋಗಿ ಕಾಫಿ ಕುಡಿತಾ ಇದ್ವಿ. ಅವರು ಆತ್ಮೀಯ ಸ್ನೇಹಿತರು ಕೂಡ ನನಗೆ. ಅವ್ರ ಮಗಳು 10 ವರ್ಷ ಅಥವಾ 12 ವರ್ಷ ಇರ್ಬೋದು. ನಾನು ಹೋದಾಗ ಚಾಕ್ಲೇಟ್ ಕೊಡ್ತಿದ್ದೆ, ಗಂಟೆಗಟ್ಟಲೆ ಮಾತಾಡ್ತಾ ಕೂರ್ತಾ ಇದ್ವಿ. ಒಂದು ದಿವಸ ಅವ್ರ ಕಸಿನ್ಸ್ಗಳು ಮನೆಗೆ ಬಂದಿದ್ದಾರೆ ಮೈಸೂರಿಂದ.
ರಂಗನಾಥ್ ಮಗಳು ಕುಸ್ತಿ ಆಡ್ತಾ ಇದ್ದಾಳೆ ಅವ್ರ ಜೊತೆನಲ್ಲಿ. ಆವಾಗ ನಾನು ಕರೆದು ಕೇಳಿದೆ, ಯಾಕಮ್ಮ ಅವ್ರ ಜೊತೆ ಕುಸ್ತಿ ಆಡ್ತಿದ್ದ ಅಂತ. ಅಂಕಲ್ ಇವರೆಲ್ಲ ನೀವು ಅಮೆರಿಕಾದಲ್ಲೆಲ್ಲ ಎಲ್ಲೋ ಹಳ್ಳಿಯಿಂದ ಬಂದಿದ್ದಾನೆ ಅಂತ ಹೇಳ್ತಾರೆ ಅಂಕಲ್, ಹೇಳ್ತೀರಾ ಅಂತ. ಯಾಕೆ ಹೆಂಗೆ ಹೇಳ್ತಾರೆ ಅಂತ ಕೇಳಿದೆ. ನೀವು ಮಾತಾಡೋದು ಯಾವುದೋ ಹಳ್ಳಿ ಭಾಷೆ ಇದೆಯಲ್ಲ, ಅವ್ರು ಒಪ್ಕೋತಾನೆ ಅಲ್ಲ ಅಂತ ಕೇಳಿದ್ರು. ಅದೇ ಥರ ನಾನು ಅಮೇರಿಕಾದಲ್ಲೂ ಈಗಲೂ ಅದೇ ಭಾಷೆ, ಅದೇ ಊಟ. ಯಾರೇ ಅಮೇರಿಕಾಗೆ ಬಂದ್ರೂ ಉಪ್ಸಾರು ಮುದ್ದೆ. ಇಲ್ಲಿಂದಲೇ ಖಾರವನ್ನ ಕಲ್ಲಿನಲ್ಲಿ ರುಬ್ಬಿಸ್ಕೊಂಡು ಹೋಗಿ, ಇಂಡಿಯಾದಿಂದ ಯಾರು ತಗೊಂಡೋಗ್ತಾರೆ ಏನೋ ಅಂತ ಹೇಳಂಗಿಲ್ಲ. ನಾನು ತಗೊಳ್ಳೋದು ರಾಗಿ ಹಿಟ್ಟು, ಖಾರ. ಇದಕ್ಕೋಸ್ಕರ ನೀವು ನನ್ನನ್ನು ಇದೇ ರೀತಿ ಸಿನಿಮಾ ಮಾಡಬೇಕು ಅಂತ ಒಂದು ಆಸಕ್ತಿ ನನ್ನ ಜೀವನದಲ್ಲಿ ಇತ್ತು, ಹೃದಯದಲ್ಲಿ. ಇವತ್ತು ಅದೇ ಸಿನಿಮಾ ಬರ್ತಿದೆ, ಎಲ್ಲರೂ ನೋಡಿ ಈ ಕನ್ನಡ ಬೆಲೆ ಕೊಡ್ತೀರಿ ಅಂತ ಅನ್ಕೊಂಡಿರ್ತೀನಿ. ನಮಸ್ಕಾರ ಎಲ್ರಿಗೂ.
ಒಂದು ನಿಮಿಷ ನವೀನ್. ಧನ್ಯವಾದಗಳು.
ಸಾರಿ, ಸೊ ಇನ್ನ ಒಂದು ಆಡ್ ಮಾಡ್ಬೇಕಾಗಿತ್ತು. ನಮ್ಮ ಕನ್ನಡಿಗರಿಗೆ ಅಲ್ಲ, ಇವರು ಮುದ್ದೆ ತುಂಬಾ ಚೆನ್ನಾಗಿ ಮಾಡ್ತಾರೆ, ಮುದ್ದೆ ಉಪ್ಸಾರು ಎಲ್ಲ. ನಮ್ಮ ನಾರ್ತ್ ಇಂಡಿಯನ್ ಫ್ರೆಂಡ್ಸ್ಗೂ ಮನೆಗೆ ಬಂದ್ರೆ ಅವ್ರು ಅದೇ ಕೇಳೋದು, ಮುದ್ದೆ ಉಪ್ಸಾರು ಮಾಡ್ಕೊಡಿ ಅಂತ. ಸೊ ಹಂಗಾಗಿ ಇದನ್ನ ನಾವು ಫಾರ್ಮ್ ತಗೊಂಡ್ವಿ ಮೊನ್ನೆ USA ನಲ್ಲಿ, ಸೇಮ್ ಈ ತರ ಎಲ್ಲ ಮಾಡಕ್ಕೆ, ಹಸುಗಳು ಆಮೇಲೆ ಕುರಿಗಳು ಎಲ್ಲ ಮಾಡಕ್ಕೆ. ಆಮೇಲೆ ನನ್ನ ಮಕ್ಳು, ಮೂರ್ ಮಕ್ಳು ನಮ್ಗೆ, ಆ ಮೂರ್ ಮಕ್ಳಿಗೂ ಎಲ್ಲ ಕಾಲೇಜ್ನೆಲ್ಲ ಇದ್ರು, ಇವಾಗ ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಾರೆ. ಬಂದಾಗ್ಲೆಲ್ಲ ಅವ್ರು ಕೇಳೋದು ಅವ್ರ ಅಪ್ಪನ ಮುದ್ದೆ, ಉಪ್ಸಾರು. ಸೊ ಅದನ್ನೆಲ್ಲ ನೋಡಿ ತುಂಬಾ ಇಷ್ಟ ಆಯ್ತು ನನ್ಗೆ.
ಇದನ್ನೆಲ್ಲ ಹೇಳಿದ್ಮೇಲೆ ಹಾಡು ಬರ್ದಿದ್ದ ಅಥವಾ ಹಾಡಾದ್ಮೇಲೆ ಅವರು ಅದನ್ನ ಚೆರಿಶ್ ಮಾಡಿದ್ದ ಗೊತ್ತಿಲ್ಲ. ಸೂಪರ್. ಪುಟ್ಟರಾಜು ಸರ್,
ಮಾತಾಡಿ.
ಎಲ್ಲರ ಪರವಾಗಿ ಪುಟ್ಟರಾಜು ಮಾತನಾಡಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.